ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರುವಂಥದ್ದು ಶತ್ರುಗಳು ನಿಮ್ಮನ್ನು ನೋಡಿದ ತಕ್ಷಣ ತಲೆ ತಗ್ಗಿಸ್ಕೊಂಡು ಹೋಗಬೇಕು. ಯಾವುದೇ ರೀತಿ ಅವರು ನಿಮ್ಮ ಒಂದು ಸುದ್ದಿಗೆ ಬರಬಾರ್ದು. ಇನ್ನೊಂದು ಏನಪ್ಪ ಅಂದರೆ, ಕೋರ್ಟಿನಲ್ಲಿ ವಾದಗಳು ನಡೀತಾ ಇರ್ತವೆ, ನಿಮ್ಮ ಕಡೆ ಯಾವುದೇ ರೀತಿ ಒಂದು ನ್ಯಾಯ ನಿಮಗೆ ಸಿಕ್ಕಲ್ಲ ಅಂಥದಕ್ಕೆ ಆ ನ್ಯಾಯ ನಿಮಗೆ ಬರಬೇಕು. ಅವ್ರಿಗೆ ವಾಕ್ಸ್ ವಾಕ್ಸ್ ಶತ್ ಒಂದು ವಾಕ್ ಬಂಧನ ಆಗಬೇಕು. ಅವರ ಏನು ನಿಮ್ಮ ಕೋರ್ಟ್ನಲ್ಲಿ ವಾದ ನಡಿಬೇಕಾದ್ರೆ ನಿಮ್ಮ ಕಡೆ ಏನು ವಾದ ಮಾಡ್ತಾರಲ್ವ, ಅಂದರೆ ನಿಮ್ಮ ಲಾಯರು ನಿಮ್ಮ ಕಡೆ ವಾದ ಮಾಡಿದಾಗ ನಿಮಗೆ ಒಳ್ಳೆಯದಾಗಬೇಕು. ನಿಮ್ಮ ಶತ್ರುಗಳ ಕಡೆ ವಾದ ಮಾಡುವಂಥ ಲಾಯರ್ ಏನಿದ್ದಾರೆ ಅವ್ರಿಗೆ ವಾಕ್ ಸೊ ಬಂಧನ ಆಗಬೇಕು. ಇದೇ ರೀತಿ ಯಾರು ಮತ್ತು ಕೆಲವ್ರನ್ನ ನಾವು ನಮ್ಮ ಶತ್ರುಗಳನ್ನ ಕೆಲವೊಂದು ರೀತಿ ಯಾವ್ಯಾವ ರೀತಿ ಅವ್ರನ್ನ ನಮ್ಮ ಒಂದು ನಾವು ಹೇಳ್ದಂಗೆ ಕೇಳೋಂಗೆ ಮಾಡ್ಕೊಳ್ಬೇಕು. ನಮ್ಮ ಶತ್ರುಗಳನ್ನ ಮಿತ್ರರಾಗೋ ಅಥವಾ ನಮ್ಮ ತಂಟೆಗೆ ಬರ್ದಿರೋ ಹಂಗೋ ಇದೆಲ್ಲ ಯಾವ ರೀತಿ ಮಾಡ್ಕೋಬೇಕು, ಮತ್ತು ನಿಮ್ಮ ಕೆಲಸಗಳನ್ನೆಲ್ಲ ಯಾವ ರೀತಿ ಜಯ ಆಗಂಗೆ ಮಾಡ್ಕೋಬೇಕು. ಆ ಥರ ಕೆಲವೊಂದು ವಸ್ತುಗಳು ನಿಮ್ಮ ಹತ್ರ ಇಟ್ಕೊಂಡಾಗ ಹೇಗೆ ಎಲ್ಲರೂ ನಿಮ್ಮನ್ನು ವಶ ಆಗಬೇಕು ಅನ್ನೋದು ಇವತ್ತು ನಾವು ನೋಡೋಣ. ಈ ಒಂದು ಮಂತ್ರ ನಿಮಗೆ ಕಾಣ್ತಾ ಇರುವಂಥ ಮಂತ್ರ ಸಕಲಕ್ಕೂ ಬರೋ ಅಂಥ ಒಂದು ಸರ್ವಜನ ಸಭೆ ಕಟ್ಟು ಮಂತ್ರ ಅಂತ. ಇದು ಸಭೆ ಕಟ್ಟು ಮಂತ್ರ ಅಂತಲೂ ಹೇಳ್ತಾರೆ ಇದಕ್ಕೆ. ಇನ್ನೊಂದು ಸರ್ವಜನ ವಾಕ್ಕಟ್ಟು ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಇದನ್ನು ನೀವು ಒಂದು ಲಕ್ಷ ಬಾರಿ ಒಂದು ಸ್ಥಳದಲ್ಲಿ ಕುತ್ಕೊಂಡು ನೀವು ಇದನ್ನು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡ್ಕೊಂಡಾದಮೇಲೆ ತಿರ್ಗಾ ನೀವು ಅದನ್ನು ಪ್ರಯೋಗ ಮಾಡಬೇಕಾದ್ರೆ ನೂರ ಎಂಟು ಸಾರಿ ಮಾತ್ರ ಹೇಳಬೇಕು. ಇದನ್ನು ಹೇಳ್ಕೊಂಡು ಒಂದು ಭಸ್ಮ ಹಾಕ್ಬೋದು ಅಥವಾ ಯಾವ್ದಾದ್ರು ಒಂದು ತಿಲಕಗಳು, ಅಂದರೆ ನೀವು ಯಾವ್ದಾದ್ರು ಒಂದು ಅಂಜನ ಇರ್ಬೋದು ಅಥವಾ ಕುಂಕುಮ ಇರ್ಬೋದು, ಯಾವುದೋ ಒಂದು ನಿಮ್ಮಲ್ಲಿ ಬಳಿ ಇತ್ತು ಅಂದರೆ ಅದನ್ನು ಈ ಒಂದು ಮಂತ್ರ ಹೇಳಿಬಿಟ್ಟು ನೂರ ಎಂಟು ಸಾರಿ, ಯಾಕೆ ಮೊದಲೇ ಒಂದು ಲಕ್ಷ ಬಾರಿ ಹೇಳಿ ಸಿದ್ಧಿ ಇಟ್ಕೊಂಡಿರ್ ಸಿದ್ಧಿ ಮಾಡಿ ಇಟ್ಕೊಂಡಿರ್ತೀರ. ಇದನ್ನು ಮಾಡ್ಕೊಳ್ಳೋ ನೀವು ಎಲ್ಲಿಗೋ ಹೋಗಬೇಕು, ಅವಾಗ ಇದನ್ನು ನೀವು ಧಾರ ಧಾರಣೆ ಮಾಡ್ಕೊಂಡು ಹೋಗಬೇಕು ಅಂದಾಗ ನೂರ ಎಂಟು ಸಲ ಮಾತ್ರ ಇದನ್ನು ಜಪ ಮಾಡಿ ಸಿದ್ಧಿ ಒಂದು ಆ ಒಂದು ಏನು ಒಂದು ಭಸ್ಮ ಇರ್ಬೋದು ಅಥವಾ ತಿಲಕ ಇರ್ಬೋದು, ಕುಂಕುಮ ಇರ್ಬೋದು, ಯಾವುದಿರುತ್ತೋ ಅದನ್ನು ನೀವು ನಿಮ್ಮ ಒಂದು ತಿಲಕ ರೀತಿ ಧರಿಸ್ಕೊಂಡು ಹೋದರೆ ನಿಮ್ಮನ್ನು ಯಾರೂ ಕೂಡ ಜಯಿಸೋಕ್ಕಾಗಲ್ಲ, ಅಷ್ಟು ಒಂದು ಅದ್ಭುತ ಇರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಕೋರ್ಟ್ನಲ್ಲಿ ವಾದ ನಡೀತಾ ಇರುತ್ತೆ, ನಿಮ್ಮದು ನಿಮ್ಮದೇ ಇರ್ಬೋದು ಅಥವಾ ನಿಮ್ಮ ಸ್ನೇಹಿತರು ಇರ್ಬೋದು ಅಥವಾ ನೀವು ಯಾರಿಗೋ ಒಂದು ಮಾಡಿಕೊಟ್ಟಿರುವಂಥದ್ದು ಇರ್ಬೋದು, ಸಾಕಷ್ಟು ರೀತಿಲಿ ಇರ್ತವೆ. ಇಂಥವ್ರದ್ದು ಏನು ಮಾಡಿದಾಗ ಇದನ್ನು ಕೂಡ ಈ ವಾದ ನಡಿಬೇಕಾದ್ರೆ ಅವ್ರಿಗೆ ತಿಳಿದಿರೋಂಗೆ ನೂರ ಎಂಟು ಸಾರಿ ಇದನ್ನು ಮತ್ತೆ ಜಪ ಮಾಡಿ ಒಂದು ಸ್ವಲ್ಪ ಒಂದು ಭಸ್ಮ ಇರ್ಬೋದು, ಸ್ವಲ್ಪವಾಗಿ ಅವಳಿಗೆ ಗೊತ್ತಿಲ್ದಂಗೆ ಸ್ವಲ್ಪ ಭಸ್ಮ ತೊಗೊಂಡು ಅದನ್ನು ಈ ಒಂದು ಮಂತ್ರನ ನೂರ ಎಂಟು ಸಾರಿ ಹೇಳಿಬಿಟ್ಟು ಆ ಸಭೆ ಇದೆಯಲ್ಲ ಆ ಕಡೆಗೆ ತಿರ್ಕೊಂಡು ಗೊತ್ತಿಲ್ದಂಗೆ ಸ್ವಲ್ಪ ಉಫ್ ಅಂತ ಊದ್ಬಿಡಬೇಕು. ಆ ಗಾಳಿಗೆ ಊದಿದಾಗ ಅದು ಆ ನಿಮ್ಮ ಶತ್ರು ಲಾಯರ್ ಏನಿರ್ತಾನೆ ಅವನ ಅವನಿಗೆ ವಾಗ್ಬಂಧನ ಆಗೋಗ್ಬಿಡುತ್ತೆ. ಅವನಿಗೆ ಮಾತಾಡಲಿಕ್ಕೇ ಆಗಲ್ಲ. ವಾಗ್ಬಂಧನ ಅಂದರೆ ಮಾತಾಡೋಕ್ಕೆ ಆಗದಿರೋ ಅಂಥದ್ದು. ಇದೇ ರೀತಿ ವಿಭೂತಿನ ಮಂತ್ರಿಸಿ ಅದನ್ನು ನಿಮ್ಮ ಮುಖಕ್ಕೆ, ಅಂದರೆ ಹಣೆಗೋ ಎಲ್ಲಿಗೋ ಒಂದು ಬಳ್ಕೊಂಡು ಹೋಗ್ತಾರಲ್ಲ, ಕೆಲವೊಂದು ಹಣೆಗಲೇ ಈ ರೀತಿಯೂ ಇಟ್ಕೊಂಡು ಹೋಗ್ತಾರೆ, ಕೆಲವರು ದೇಹಕ್ಕೆಲ್ಲ ಬಳ್ಕೊಳ್ತಾರೆ. ಆ ರೀತಿನೇ ಇದು ಇಟ್ಕೊಂಡು ಹೋದಾಗ ಯಾವುದೇ ಒಂದು ಮಾತುಕತೆಗಿರ್ಬೋದು ಅಥವಾ ಬೇರೆ ಒಂದು ಒಂದು ಸಭೆಗಿರ್ಬೋದು, ಯಾವುದಕ್ಕೆ ಇದನ್ನು ಈ ಒಂದು ವಿಭೂತಿನ ಮಂತ್ರಿಸಿ ನಿಮ್ಮ ಮುಖದಲ್ಲಿ ಇದನ್ನು ಹಣೆಯಲ್ಲಿ ನೀವು ಇಟ್ಕೊಂಡು ಹೋದಾಗ ಆ ವಾದಕ್ಕೆ ಆ ವಾದ ನಿಮಗೆ ಜಯ ಆಗುತ್ತೆ. ಇದನ್ನು ಇಟ್ಕೊಂಡು ನೀವು ಯಾವ್ದಾದ್ರು ವಾದಕ್ಕೋ ಅಥವಾ ಒಂದು ಮೀಟಿಂಗೋ ಅಥವಾ ಯಾವ್ದಾದ್ರು ಒಂದು ಸಭೆಗೋ ನೀವು ಮಾತಾಡಬೇಕು ಅಂತ ಏನೋ ಹೋದಾಗ ಆ ಒಂದು ನಿಮಗೆ ಅಲ್ಲಿ ಜಯ ಆಗುತ್ತೆ. ಆ ವಾದ ಮಾಡೋದು ನೀವೇ ಒಂದು ವಾದ ಮಾಡ್ತೀರ, ಅಷ್ಟು ಚೆನ್ನಾಗಿ ಇದಾಗುತ್ತೆ. ಇನ್ನೂ ಒಂದು ಏನಪ್ಪ ಅಂದರೆ, ಎಲ್ಲರೂ ನಿಮ್ಗೆ ವಶ ಆಗಬೇಕು ಅನ್ನೋದಿದ್ದರೆ ಒಂದು ಚೆನ್ನಾಗಿರೋದು ನಿಂಬೆಹಣ್ಣು ತೊಗೋಬೇಕು. ಒಳ್ಳೆ ನಿಂಬೆಹಣ್ಣು ತೊಗೊಂಡು ಯಾವುದೇ ರೀತಿ ಕಪ್ಪು ಚುಕ್ಕೆ ಆಗಿ ಚುಕ್ಕೆ ಥರ ಆಗಲಿ, ಆಗ ಹಸ್ರುದು ಎಲ್ಲ ಇರಬಾರ್ದು, ಪೂರ್ತಿ ಅರಿಶಿಣ ಕಲರಾಗಿರ್ಬೇಕು. ಅಂದರೆ ಚೆನ್ನಾಗಿ ಹಣ್ಣಾಗಿರೋ ರೀತಿಯದು ಅರಿಶಿಣವಾಗಿರುತ್ತೆ, ಆ ಥರ ತಗೋಬೇಕು. ಅದನ್ನು ತೊಗೊಂಡು ಇದೇ ಮಂತ್ರನ ನೀವು ಹೇಳಿಬಿಟ್ಟು ನಿಮ್ಮ ಹತ್ರ ಇಟ್ಕೊಂಡು ಹೋದರೆ ನೀವು ಯಾರು ಏನು ಹೇಳಿದ್ರು ಕೂಡ ನೀವೇನು ಹೇಳಿದ್ದೋ ಜನ ಮ ಒಪ್ಕೊಂಡು ಸುಮ್ಮನೆ ಆಗ್ತಾರೆ, ಎಲ್ಲರೂ ನಿಮ್ಮ ವಶ ಹಾಕ್ತಾರೆ. ಇದು ಒಂದು ಅದ್ಭುತವಾದಂಥ ಒಂದು ಸರ್ವ ಜನ ಆಕರ್ಷಣ ಮಂತ್ರ ಅಂತ ಕೂಡ ಹೇಳ್ತಾರೆ. ಇದು ಸಭೆ ಕಟ್ಟು ಮಂತ್ರ ಅಂತ ಕೂಡ ಹೇಳ್ತಾರೆ. ಇದನ್ನು ಇದನ್ನು ನೀವು ಇಟ್ಕೊಂಡು ಹೋಗ ಕೆಲವೊಂದು ದುಷ್ಟ ಗ್ರಹಗಳು ಕೂಡ, ಭೂತಗಳು ಕೂಡ ಯಾವುದು ಕೂಡ ನಿಮ್ಮ ಹತ್ರಕ್ಕೆ ಬರಲ್ಲ ಅಂತ ಒಂದು ಭಾಳ ಒಳ್ಳೆಯ ಒಂದು ಸಿದ್ಧಿಯ ಒಂದು ಸರ್ವಜನ ಒಂದು ಯಂತ್ರ ಇದು, ಇದು ಮಂತ್ರ ಇದು. ಇದನ್ನು ಯಾವ್ಯಾವ ಕಡೆ ತಿರ್ಕೋಬೇಕು ಅಂತ ಅನ್ನೋದಿದ್ರೆ, ನೀವು ಒಂದು ಶತ್ರುಗೆ ಏನೋ ಒಂದು ಮಾಡ್ತಾಯಿದ್ದೀರ, ಈ ಮಂತ್ರ ಹೇಳ್ಕೊಂಡು ಆ ತಿಲಕನ ಧರಿಸ್ಕೊಂಡು ನೀವು ಅವನ ಹತ್ರ ಹೋಗಬೇಕು ಅನ್ನೋದಿದ್ರೆ, ಆ ನಿಮ್ಮ ಶತ್ರು ಯಾವ ಕಡೆ ಯಾವ ದಿಕ್ಕಲ್ಲಿದ್ದಾನೆ ನೋಡ್ಕೋಬೇಕು. ಆ ದಿಕ್ಕಲ್ಲಿ ನೋಡಿಕೊಂಡು ಆ ಕಡೆಯೇ ಮುಖ ಮಾಡಿ, ಅದು ಯಾವ ದಿಕ್ಕಿನಲ್ಲಿದ್ದಾನೋ, ಉತ್ತರ ದಿಕ್ಕಲ್ಲಿದ್ದಾನೋ, ಪೂರ್ವ ದಿಕ್ಕಲ್ಲಿದ್ದಾನೋ, ಪಶ್ಚಿಮ ದಿಕ್ಕದನೋ, ದಕ್ಷಿಣ ದಿಕ್ ದಿಕ್ಕಿನಲ್ಲಿರ್ತಾನೋ ಅದು ನಿಮಗೆ ಗೊತ್ತಿರುತ್ತೆ. ಆ ಕಡೆ ಅವನ ಮನೆ ಕಡೆ ಅವನಿರೋ ಕಡೆಗೆ ನೀವು ಮುಖ ಮಾಡಿ ಇದನ್ನು ಪಠನೆ ಮಾಡಿ. ಇದು ಮುಖ್ಯವಾದ್ದು, ಇದೊಂದು ಒಂದು ತಿಳ್ಕೊಳ್ಳಿ. ಯಾಕೆಂದರೆ ಪ್ರತಿ ಬಾರಿ ನೀವು ಕೇಳ್ತಾ ಇರ್ತೀರಿ ಯಾವ ದಿಕ್ಕು ಕುತ್ಕೋಬೇಕು ಅಂತ. ನಾನು ಮುಂದಿನ ಬಾರಿಲಿ ಯಾವ್ಯಾವುದು ಯಾವ್ಯಾವ ದಿಕ್ಕಿಗೆ ಕುತ್ಕೋಬೇಕು ಅಂತ ಕೂಡ ನಾನು ಹೇಳ್ತೀನಿ. ಕೆಲವೊಂದು ಇನ್ನೂ ನಾನು ಹೇಳೋದಿತ್ತು, ಆದರೆ ಕೆಲವೊಂದು ಸಮಯಗಳು ನನಗೆ ಸಾಕಾಗ್ತಾ ಇಲ್ದಿರೋದ್ರಿಂದ ನಾನು ಆ ವಿಡಿಯೋ ಕೂಡ ಜಾಸ್ತಿ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಮಧ್ಯ ಮಧ್ಯದಲ್ಲಿ ಕೂಡ ನಾನು ಅದನ್ನು ಕಂಟಿನ್ಯೂ ಮಾಡ್ತೀನಿ. ಇದನ್ನು ಈ ರೀತಿ ಅವರು ಎಲ್ಲಿದ್ದಾರೋ ಆ ಕಡೆ ತಿರ್ಕೊಂಡು ನೀವು ಈ ಮಂತ್ರ ಸಿದ್ಧಿ ಮಾಡಿಕೊಂಡು ಆ ಒಂದು ಹಣೆ ಮೇಲೆ ದಿರ್ ಒಂದು ತಿಲಕದ ರೀತಿ ಧರಿಸ್ಕೊಂಡೋದ್ರೆ ಆ ಥರದ್ದು. ಮತ್ತು ಅದೇ ರೀತಿ ನೀವು ಕೋರ್ಟು ಮಂತ್ರ ಅಂತೇಳಿ ಅದರೆಲ್ಲ ಅದೇ ರೀತಿ, ಅದಕ್ಕೇನು ದಿಕ್ಕು ದೆಸೆ ಏನೂ ಇಲ್ಲ. ಅದು ನೀವು ಅಲ್ಲಿ ಹೋಗಿ ಉಫ್ ಅಂತ ಊದಿ ಮಂತ್ರ ಹೇಳಿಬಿಟ್ಟು ಊದಿಬಿಟ್ರೆ ಅಲ್ಲಿ ನಿಮಗೆ ಅವ್ರಿಗೆ ವಾಕ್ ಬಂಧನ ಆಗುತ್ತೆ. ಅದೇ ರೀತಿ ಶತ್ರುಗಳ ಕಡೆ ಇನ್ನೂ ಒಂದೇನಪ್ಪ ಅಂದರೆ, ನಿಮಗೆ ಶತ್ರುಗಳಿದ್ದಾರೆ, ಅವರಿರೋ ಜಾಗದಲ್ಲಿ ನನಗೂ ನಿಮಗೂ ಒಂದು ಮಾತುಕತೆ ಇರುತ್ತೆ, ಎಲ್ಲರೂ ಒಂದು ಸೇರಿರ್ತಿರಲ್ಲ, ಒಂದು ಸಭೆ ಅಂತ ಇರುತ್ತೆ. ಆ ಸಭೆಯಲ್ಲಿ ನಿಮ್ಮ ಶತ್ರುಗಳು ಕೂಡ ಇರ್ತಾರೆ, ನೀವು ಹೋಗಬೇಕು. ಆದರೆ ನಿಮ್ಗೆ ಹೋಗೋಕ್ಕೆ ಮನಸ್ಸಿರಲ್ಲ, ಆದರೆ ಹೋಗಲೇಬೇಕಾಗುತ್ತೆ. ಹಾಗೇನು ಮಾಡಬೇಕು, ಇಲ್ಲಿ ಮತ್ತೆ ಜಗಳ ಆಗುತ್ತೋ ಮತ್ತೇನು ಆಗುತ್ತೋ ಅನ್ನೋದು ಒಂದು ಕೆಲವೊಂದು ಭಯ ಇರುತ್ತೆ. ಅಂಥದ್ದೇನು ಮಾಡಬೇಕು, ಈ ಕಪ್ಪು ಕರಿ ಮೆಣಸು ಅಂತ ಹೇಳ್ತೀವಿ, ಮೆಣಸು ತಿನ್ನುವಂಥ ಮಸಾಲೆ ಮಣ ಮೆಣಸು ನಾನು ಹೇಳ್ತಿರೋದು. ಈ ಕರಿ ಮೆಣಸನ್ನ ಮಂತ್ರಿಸ್ಬಿಟ್ಟು ಅದನ್ನು ಇದೇ ಮಂತ್ರದಲ್ಲಿ ಮಂತ್ರ ಮಾಡ್ಕೊಂಡು ಮಂತ್ರಿಸ್ಬಿಟ್ಟು ಆ ಶತ್ರುಗಳು ಯಾರಿದ್ದಾರೋ ನಿಮ್ಗೆ ಒಂದು ಆ ಸಭೆ ಒಳಗಡೆ ಅವ್ರ ಕಡೆ ಎಸ್ದುಬಿಟ್ರೆ ಅವರು ನಿಮಗೆ ಮಾತಾಡಲ್ಲ, ಅವರೇ ನಿಮ್ಮ ನೀವು ಹೇಳಿದ್ದು ಏನೇ ಆಗುತ್ತೋ ಅದನ್ನು ಕೇಳ್ಕೊಂಡು ಸುಮ್ಮನೆ ಇರ್ತಾರೆ. ಅಂದರೆ ಶರಣಾಗತರಾಗ್ಬಿಡ್ತಾರೆ, ಅವರೇ ನಿಮ್ಮ ಹೇಳ್ದಂಗೆ ಕೇಳಿಕೊಂಡು ಶರಣರಾಗ್ತಾರೆ ಅನ್ನೋದು ಇದೊಂದು ವೈಶಿಷ್ಟ್ಯವಾದ ಭಾಳ ವಿಶೇಷವಾದಂಥ ಒಂದು ಮಂತ್ರ ಇದು. ಇದನ್ನು ಹೇಳಿಕೊಂಡು ನಿಮ್ಮ ಸಾಕಷ್ಟು ಒಳ್ಳೆ ಕೆಲಸಗಳು, ಒಳ್ಳೆ ಕೆಲಸಕ್ಕಾಗಿ ಇದನ್ನು ಮಾಡಿ. ಸುಮ್ಮನೆ ಸುಮ್ಮನೆ ಒಬ್ಬರನ್ನ ನೋವು ಕೊಡೋಕ್ಕಾಗಿ ಅಥವಾ ತೊಂದರೆ ಕೊಡೋದಕ್ಕಾಗಿ ಬೇರೆ ರೀತಿಗಾಗಲಿ ಇದನ್ನೆಲ್ಲ ಮಾಡಿಕೊಡೋದು, ಅವಮಾನ ಮಾಡೋದಕ್ಕಾಗಲಿ ಆ ರೀತಿ ಎಲ್ಲ ಮಾಡಬಾರ್ದು. ಅದೆಲ್ಲ ಏನಾದರೂ ನೀವು ಸುಮ್ಮನೆ ಅವ್ರ ಮೇಲೆ ಒಂದು ಹಗೆ ತೀರಿಸ್ಕೋಬೇಕು ಅಂತೆಲ್ಲ ಏನು ಮಾಡೋಕ್ಕೋದ್ರೆ ಇದು ನಿಮಗೆ ಉಲ್ಟ ಹೊಡೆಯುತ್ತೆ. ಹಾಗಾಗಿ ನಿಮಗೆ ಅನ್ಯಾಯ ಆಗಿದ್ದರೆ, ನಿಮಗಲ್ಲಿ ನ್ಯಾಯ ಬೇಕು ಅಂತ ಅನ್ನೋದು, ನೀವು ಒಂದು ಅದಕ್ಕಾಗಿ ಹೊಡೆದಾಡ್ತಾ ಇದ್ದೀರಾ, ನಿಮಗೆ ಅವಮಾನ ಆಗ್ತಾಯಿದೆ ಅನ್ನೋದಿದ್ದರೆ ಮಾತ್ರ ಇದನ್ನು ಪಠಣೆ ಮಾಡಿ ಸಿದ್ಧಿ ಮಾಡ್ಕೊಳ್ಳಿ. ಇದಕ್ಕೊಂದು ಒಳ್ಳೆಯ ದಿವಸ ಮಾಮೂಲಿಯಾಗಿ ಎಲ್ಲ ಒಂದು ಯಂತ್ರ ಮಂತ್ರ ತಂತ್ರ ಮಾಡೋದು ಒಂದು ಶುದ್ಧಿ ದಿವಸದಲ್ಲೇ ಅಥವಾ ಮ ಅಮಾವಾಸ್ಯೆ ದಿವಸ ಅಥವಾ ಗುರುವಾರ ಭಾನುವಾರ ಅಥವಾ ಪುಷ್ಯ ನಕ್ಷತ್ರಗಳಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಇದನ್ನು ಮಾಡಿಕೊಂಡು ನಿಮ್ಮ ಒಂದು ಕೆಲಸನ ನೀವು ಮಾಡ್ಕೊಳ್ಳಿ, ಇನ್ನು ಬೇಕಾದವ್ರಿಗೆ ಸಹಾಯ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.